ಇದೊಂದು ಬೆಂಬಲಿಗರ ಸಮಾವೇಶ ಏರ್ಪಾಟಾಗಿರ್ತಕ್ಕಂಥ ಹಿನ್ನೆಲೆಯನ್ನ ನಾವು ಅವಲೋಕನೆಯನ್ನ ಮಾಡಬೇಕಾಗುತ್ತೆ. ಎಲ್ಲರೂ ನನಗೆ ಕ್ವಶನ್ ಮಾಡ್ತಾ ಇದ್ರು, ಪ್ರಶ್ನೆಗಳನ್ನ ಹಾಕ್ತಾ ಇದ್ರು. ಏನ್ ಪ್ರಶ್ನೆ? ಏನ್ರಿ, ನಿಮಗೆ ಅವಮಾನ ಆಗಿಲ್ಲ, ನಮಗೆ ಅವಮಾನ ಆಗಿದೆ ಟಿಕೆಟ್ ತಪ್ಪಿಸ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ನಿಲುವು ಏನು ಅಂತೇಳಿ ಕೂಡ ಕೇಳಿದ್ರು, ನಿಮ್ಮ ಗುರಿ ಏನಂತೇಳಿ ಕೂಡ ಕೇಳಿದ್ರು. ಹಾಗಾಗಿ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಒಂದು ಸಮಾಲೋಚನೆಯನ್ನ ಮಾಡಿದ್ರು. ಸಮಾಲೋಚನೆಯನ್ನ ಮಾಡಿ ಒಂದು ಸಭೆ ಕರೆಯೋಣ, ಸಭೆ ಕರೆದು ಇವತ್ತು ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ತೆಗೆದುಕೊಳ್ಳೋಣ, ಸಲಹೆಗಳನ್ನ ತೆಗೆದುಕೊಳ್ಳೋಣ, ನಿಮ್ಮ ವಿಚಾರಗಳನ್ನ ಇವತ್ತು ನಾವು ಕ್ರೋಢೀಕರಿಸಿಕೊಳ್ಳೋಣ. ಈ ಹಿನ್ನೆಲೆಯಲ್ಲಿ ಇವತ್ತು ಬೆಂಬಲಿಗರ ಸಮಾವೇಶ ನಡೀತಾ ಇದೆ. ಇವತ್ತು ಡೆಮಾಕ್ರಸಿ ಸಿಸ್ಟಮ್ನಲ್ಲಿ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತೀನಿ. ಇರಿವಿ ಇರ್ತೈತಲ್ಲ, ಒಂದು ಗ್ರಾಮ ಕೂಡ ತೂಕ ಇರ್ಲಿಕ್ಕಿಲ್ಲ ಅದು ಇರಿವಿ. ಆದರೆ ನಮ್ಮ ತೂಕ ಎಷ್ಟಿದೆ ಅಂದ್ರೆ 100 kg ಅಂತ ಮನುಷ್ಯರು.
ಆಡಿಯೋ ಬರಂಗಿಲ್ಲ, ಆಡಿಯೋ ಇಲ್ಲಿ ಆಡಿಯೋ ಬರಂಗಿಲ್ಲ ತೆಗಿಯ ನನ್ನ ಸ್ವಲ್ಪ ನಿಲ್ತು ಅಣ್ಣ.
ಒಂದು ಗ್ರಾಮ ತೂಕ ಇರ್ತಕ್ಕಂಥ ಇರಿವಿಯ ಉತ್ಸಾಹವನ್ನು ನೋಡಿದಾಗ, ಅದರ ಸಾಹಸವನ್ನು ನೋಡಿದಾಗ, ರಾಜಕೀಯ ಇರಬಹುದು, ಬೇರೆ ರಂಗ ಇರಬಹುದು, ಉತ್ಸಾಹದಿಂದ ಇವತ್ತು ಇದ್ದಾಗ ಮಾತ್ರ ಏನನ್ನಾರು ಕೂಡ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಲ್ಲಿದ್ದಾನೆ?
ಹೇಳಿದ್ರು ನಮ್ಮ ನಾಯಕರೆಲ್ಲರೂ ಕೂಡ ಒಬ್ಬ ಒಳ್ಳೆ ವ್ಯಕ್ತಿ, ಜನಪರ ನಿಲುವುಗಳಿಗೆ ಸ್ಪಂದಿಸ್ತಕ್ಕಂಥ ಒಬ್ಬ ವ್ಯಕ್ತಿ, ಜನಪರ ಕಾಳಜಿಯನ್ನು ಇಟ್ಕೊಂತಕ್ಕಂಥ ಒಬ್ಬ ವ್ಯಕ್ತಿ, ಇವೆಲ್ಲವೂ ಕೂಡ ಇವತ್ತ ಏನಂದರೆ ಸುಸಂಸ್ಕೃತ ಒಂದು ಸಮಾಜದಲ್ಲಿ ಇವತ್ತು ಚರ್ಚೆ ಆಗ್ತಕ್ಕಂಥ ವಿಷಯಗಳು ಕೂಡ ಹೌದು. ಇಂಥ ಚರ್ಚೆಗಳು ಆಗಬೇಕಾಗ್ತದೆ.
ಬಡದ್ರ ಹುಡುಗನ.
ಚರ್ಚೆಗಳಾದಾಗ ಇವತ್ತು ಯುವ ನಾಯಕರು ಮತ್ತು ಏನಂತಂದ್ರೆ ಬೇರೆ ಬೇರೆ ಇವತ್ತ ಹಿರಿಯರು ಕೂಡ ಚರ್ಚೆಗಳಾದಾಗ ಅದ್ರ ವಿಮರ್ಶೆಗೆ ಒಳಪಡ್ತತೆ ಸಬ್ಜೆಕ್ಟ್.
ಟೈಮ್ ಚೆಕಿಂಗ್ ಮಾಡ್ಬೇಕಲ್ಲ.
ವಿಮರ್ಶೆಗೆ ಒಳಪಟ್ಟಾಗ ಅಲ್ಲಿ ಫಲಿತಾಂಶ ಬರ್ತದೆ, ರಿಸಲ್ಟ್ ಬರ್ತದೆ. ಆ ರಿಸಲ್ಟ್ ಬಂದಾಗ ಅದು ಒಂದು ಸಮಾಜಕ್ಕೆ ಕೊಡುಗೆ ಆಗ್ತೈತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ನೀನು ನೋಡಿದ್ರೆ ನೋಡ್ತಿ, ಒಮ್ಮೆ ಅಂತ ಅಂತೀವಲ್ಲ, ಅವ್ರು ಯಾರು ಬಡದ್ರೆ ಕನ್ಫ್ಯೂಸ್ ಮಾಡಿಬಿಡ್ತೀವಿ.
ಆ ಹಿನ್ನೆಲೆಯಲ್ಲಿ ಇವತ್ತು ಈ ಚರ್ಚೆಗಳು ಆಗ್ತಾ ಇದೆ. ಇವತ್ತು ನಿನ್ನೆ ನಮ್ಮ ಪಕ್ಷದ ಬಹಳ ಜನ ನಾಯಕರು ನನ್ನನ್ನು ಸಂಪರ್ಕವನ್ನು ಮಾಡಿದ್ದಾರೆ. ಬೆಳಿಗ್ಗೆ ಸುರುವಿನಲ್ಲಿ ಅಂದ್ರೆ 8, 8:30 ಗಂಟೆಗೆ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ರಾಜೇಶ್ ಅವರು ಕೂಡ ಮಾತಾಡಿದ್ದಾರೆ, ಯಡಿಯೂರಪ್ಪ ಸಾಹೇಬರು ಕೂಡ ಮಾತಾಡಿದ್ದಾರೆ ನಿನ್ನೆ.
ರಾಜೇಶ್ ಅವರು ಇಲ್ಲ, ಯಡಿಯೂರಪ್ಪ ಸಾಹೇಬರು ಮಾತಾಡ್ತಾರೆ ನೋಡ್ರಿ ಅಂತ ಕೊಟ್ಟರು. ಆಯ್ತು ಕೊಡ್ರಿ, ನಾನು ಮಾತಾಡ್ತೀನಿ ಅಂತಂದು. ಯಡಿಯೂರಪ್ಪ ಸಾಹೇಬರು, ಏ ಸಂಗಣ್ಣ ಅವೆಲ್ಲ ಸಭೆ ಗಿಬೆ ಮಾಡ್ಬೇಡ, ಸರಿ ಮಾಡೋಣ ಅನ್ನೋ ಮಾತನ್ನ ಹೇಳಿದ್ದಾರೆ. ನಾ ಏನು ಚರ್ಚೆ ಮಾಡಿದೇನೆ ಅಂತೇಳಿ ಅದನ್ನು ಇಲ್ಲಿ ವೇದಿಕೆ ಮೂಲಕ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಮತ್ತೊಂದು ಕಡೆ ರಾಜೇಶ್ ಅವರು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಮತ್ತು ಕಡಿಮೆ ಆಗಿರ್ತದೆ, ಅದನ್ನು ಹೇಗೆ ಬಗೆಹರಿಸಬೇಕು ಅನ್ನೋದನ್ನು ಕೂಡ ನಾವು ಚಿಂತನೆ ಮಾಡ್ತಾ ಇದ್ದೇವೆ ಅಂತ ಮಾತನ್ನು ಅವರು ಹೇಳಿದ್ದಾರೆ. ನನಗೆ ಮೈಸೂರಿನಿಂದ ನನ್ನ ಒಬ್ಬ ಈ ಕಾಲೇಜ್ ಇವತ್ತ ಏನು ಕೊಪ್ಪಳಕ್ಕೆ ಮೆಡಿಕಲ್ ಕಾಲೇಜ್ ಆಯ್ತಲ್ಲ, ಅವತ್ತು ಮೆಡಿಕಲ್ ಮಿನಿಸ್ಟರ್ ಆದಂಥವ್ರು ಯಾರು ಅಂದ್ರೆ ರಾಮದಾಸ್. ನಿನ್ನೆ ಅವರು ಫೋನ್ ಮಾಡಿದ್ರು ನನಗೆ, ಸಂಗಣ್ಣವರೇ ವಿಷಯವನ್ನ ಎಲ್ಲ ಗಮನಿಸಿದ್ದೇನೆ, ನೀವು ಯಾವುದಾದ್ರೂ ಕೂಡ ದುಡುಕಿನ ನಿರ್ಣಯವನ್ನು ಮಾಡಬೇಡ್ರಿ, ನನಗೆ ಡೈರೆಕ್ಟ್ ಇವತ್ತ ಮೋದಿ ಅವ್ರದ್ದು ನನಗೆ ಸಂಪರ್ಕ ಇದೆ, ಅದ್ರ ಬಗ್ಗೆ ಮಾತಾಡ್ತೀನಿ ಅನ್ನೋ ಮಾತನ್ನ, ಸಾಂತ್ವನದ ಮಾತನ್ನು ಅವರು ಹೇಳಿದ್ದಾರೆ. ಅದಲ್ಲದೆ ನಮ್ಮ ಕಟೀಲ್ ಅವರ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು, 3 3 4 4.5 ವರ್ಷ ಕೆಲಸ ಮಾಡಿದಂಥವ್ರು. ನಿನಗೆ ಅನ್ಯಾಯ ಆಗಿದೆ, ನಿನಗಂತಲ್ಲ ಕ್ಷೇತ್ರದ ಜನರಿಗೆ ಅನ್ಯಾಯ ಆಗಿದೆ, ಅದನ್ನ ಏನಾದ್ರು ಮಾತಾಡೋಣ, ನಮ್ಮ ಏನು ಸಾಧ್ಯತೆ ಏನಿದೆ, ನಮ್ಮಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ಅವರು ಹೇಳಿದ್ದಾರೆ. ಅದಲ್ಲದೆ ಇವತ್ತು ಸುನಿಲ್ ಕುಮಾರ್ ಅಂತ ಒಬ್ಬ ಏನು ಇವತ್ತು ಸ್ಪೋರ್ಟಿವ್ MLA ಅಂತಲೂ ಕರಿಬಹುದು ಮತ್ತು ವಿಚಾರವಂತರಂತ ಕರಿಬಹುದು ಮತ್ತು ಸಂಘಟನೆ ಮತ್ತು ಇವತ್ತು ಪಕ್ಷವನ್ನು ಕಟ್ಟತಕ್ಕಂಥದ್ರಲ್ಲಿ ದಾಪುಗಾಲು ಇರ್ತಕ್ಕಂಥ ಒಬ್ಬ ಯುವ ನಾಯಕ ಸುನಿಲ್ ಕುಮಾರ್ ಮಾತಾಡಿದ್ದಾರೆ. ಅದಾದ ಮೇಲೆ ನಮ್ಮ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಆದಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತಾಡಿದರು. ಇಲ್ಲ, ನಾವು ನಮ್ಮ ನಿಲುವನ್ನ ಹೇಳಿದ್ದೇವೆ, 3 ಜನ ನಿನ್ನ ಬಗ್ಗೆ ಇವತ್ತ ಕ್ಷೇತ್ರದ ವಿಚಾರ ನನಗೆ ಗೊತ್ತಿರ್ತಕ್ಕಂಥದ್ದು, ನಿನಗೆ ಗೆಲ್ತಕ್ಕಂಥ ಅವಕಾಶ, ಜನರ ಆಶೀರ್ವಾದ ನಿನಗೆ ಸಿಗ್ತೈತೆ ಅನ್ನೋ ಮಾತಿನಲ್ಲಿ ಇವತ್ತು ನಾವು ಇವತ್ತು ವರಿಷ್ಠರ ಮುಂದೆ ಹೇಳಿದ್ದೇವೆ. ನಾನು ಬಸವರಾಜ ಬೊಮ್ಮಾಯಿ ಮತ್ತು ಆರ್ ಅಶೋಕ ಪ್ರಸ್ತಾಪ ಮಾಡಿದ್ದೇವೆ ನಿಮ್ಮ ಬಗ್ಗೆ. ನಾನು ಹೇಳಿದೆ, ನಿಮ್ಮ ಕರ್ಟಸಿ ಕಾಲಿಗೆ ನಾನು thanks ಹೇಳ್ತೀನಿ, ಯಾವತ್ತೂ ನಿಮ್ಮನ್ನು ಮರೆಯುವುದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದೆ. ಅದಾನಂತರ 4 ಗಂಟೆ ಸುಮಾರು ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿಗಳು ಕೂಡ ಮಾತಾಡಿದರು. ನೋಡು ಸಂಗಣ್ಣ, ಯಾವುದಾದ್ರೂ ನಿರ್ಧಾರ ಮಾಡಬೇಡ್ರಿ, ನಾನು ಇವತ್ತು ಅಮಿತ್ ಶಾ ಜೊತೆ ಮಾತಾಡ್ತೇನೆ ಅನ್ನೋ ಮಾತನ್ನು ಇವತ್ತು ಅವರು ಮಾತಾಡ್ತಾರೆ, ಸಾಯಂಕಾಲ ಅಥವಾ 6 ಗಂಟೆಗೆ ಮಾತಾಡ್ಬೋದು. ನನಗೆ ಟಿಕೆಟ್ ನನ್ನ ವಿಚಾರದಲ್ಲಿ ನನ್ನ ಸ್ವಂತಕ್ಕೆ ಅದು ಇವತ್ತು ಬದಲಾವಣೆ ಆಗ್ಬೇಕಂತೇಳಿ ಇವತ್ತು ನನ್ನ ಕನಸಿಲ್ಲ. ಆದರೆ ಈ ಕ್ಷೇತ್ರದ 8 ಕ್ಷೇತ್ರದ ಜನರು ಇವತ್ತ ಭಾವನೆಗಳಿಗೆ ಇವತ್ತ ಏನೆಂದ್ರೆ ಇವತ್ತ ಧಕ್ಕೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಇವತ್ತು ಈ ಸಭೆಯನ್ನು ಏರ್ಪಾಡು ಮಾಡಿದೆ.
ಅವರು ಕೂಡ ಮಾತಾಡಿದ್ದಾರೆ. ನಿನ್ನೆ ಅಲ್ಲಿ ಕೋರ್ ಕಮಿಟಿ ಆಯ್ತು, ಎಲ್ಲಿ ಕುಷ್ಟಗಿಯಲ್ಲಿ. ಅದು ಯಾಕೆ ಅಲ್ಲಿ ಕೋರ್ ಕಮಿಟಿ ಆಯ್ತು ನಮ್ಗೆ ಅರ್ಥ ಆಗಲಿಲ್ಲ. ಇಲ್ಲಿ ಸುಸಜ್ಜಿತವಾದಂಥ ಕಟ್ಟಡ ಇದೆ, ಭಾರತೀಯ ಜನತಾ ಪಕ್ಷದ ಕಟ್ಟಡ. ಅಂತ 10 ಕೋರ್ ಕಮಿಟಿಗಳನ್ನು ಈ ಪಕ್ಷದ ಕಚೇರಿಯಲ್ಲಿ ಮಾಡ್ಬೋದಿತ್ತು, ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಕೆಲವರು ಪ್ರಸ್ತಾಪ ಮಾಡಿದ್ದಾರೆ. ಏನ್ ಪ್ರಸ್ತಾಪ ಮಾಡಿದ್ರು? ಕರಡಿ ಸಂಗಣ್ಣವ್ರು ನಾವು ಏನು ಇವತ್ತು ಕೋರ್ ಕಮಿಟಿ 30-33 ಜನ ಅವ್ರನ್ನ ಭೇಟಿ ಆಗೋಣ ಅಂತ ಒಬ್ಬರು ಪ್ರಸ್ತಾಪ ಮಾಡಿದರು. ಒಬ್ಬರು ಅವ್ರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಯಾರು ಪದಾಧಿಕಾರಿಗಳಿದ್ದಾರೆ ನಾಳೆ ಕರಡಿ ಸಂಗಣ್ಣವರ ಬೆಂಬಲಿಗರ ಸಭೆಗೆ ಹೋದ್ರೆ ನಿಮ್ಮ ಮೇಲೆ ಇವತ್ತು ಕ್ರಮ ಕೈಗೊಳ್ತೇವೆ ಅಂತ ಮಾತನ್ನು ಹೇಳಿದ್ದಾರೆ. ನಾನು ಕೇಳ್ತೀನಿ ಅವರಿಗೆ, ನೀವು ಕ್ರಮ ಕೈಗೊಂಡ್ರೆ ನಿಮ್ಮ ಬಿಜೆಪಿ ಖಾಲಿ ಆಗ್ತದೆ. ಖಾಲಿ ಆಗ್ತಕ್ಕಂಥ ಪಾರ್ಟಿ ಬೇಕಾದ್ರೆ ಕ್ರಮ ಕೈಕೊಡ್ರಿ. ಯಾಕಂದ್ರೆ ಪವರ್ ಅಂದ್ರೆ ಅದು ಬಹಳ ದೊಡ್ಡ ಶಕ್ತಿ ಇರ್ತದೆ. ಪವರ್ನಲ್ಲಿ ಇರ್ತಕ್ಕಂಥ ಶಕ್ತಿ ಅದು ತನ್ನ ಕ್ರಮವನ್ನು ಜರುಗಿಸ್ತದೆ. ಸಿಂಧನೂರಿನ ಜನ ಮಾತಾಡ್ತಿದ್ರು, ಏನ್ ಮಾತಾಡ್ತಿದ್ರು? ನಾನು ಪದೇ ಪದೇ ಹೇಳ್ತೇನೆ, ಸಿಂಧೂರನ್ನ ಮತ್ತೆ ಮತ್ತೆ ನೆನಪಿಸ್ತೇನೆ. ನಾನು 2014ರ ಲೋಕಸಭಾ ಚುನಾವಣೆಯಲ್ಲಿ ರಾಜಕೀಯ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥದ್ದು ಸಿಂಧನೂರು ಮಸ್ಕಿ ಅನ್ನೋದನ್ನ ಮತ್ತೆ ಹೇಳ್ತೇನೆ. ಒಬ್ಬರು ಹಿರಿಯ ನಾಯಕರು, ಮಾಜಿ ಸಂಸದರು ನನ್ನ ಬಗ್ಗೆ ಮಾತಾಡ್ತಾರೆ. ಕರಡಿ ಸಂಗಣ್ಣ ಏನ್ ಕೊಡುಗೆ ಈ ಲೋಕಸಭಾ ಕ್ಷೇತ್ರಕ್ಕೆ ಅಂತ ಹೇಳ್ತಾರೆ. ಅವ್ರು ನಮ್ಮ ಪಾರ್ಟಿ ಮುಖಂಡರು. ನನ್ನ ಪ್ರೋಗ್ರೆಸ್ ರಿಪೋರ್ಟ್ ಅನ್ನ ಇವತ್ತ ಮಾಜಿ ಸಂಸದರು ಇವತ್ತ ನೋಡಿದಾರೋ ಇಲ್ಲೋ ಬಿಟ್ಟಿರೋ ಗೊತ್ತಿಲ್ಲ. ಇನ್ನೊಂದು ಮಾತು ಬಹಳ ಮುಂದುವರೆದು ಮಾತಾಡಿದ್ದಾರೆ ಅವರು. ಕೆಲವರು ಕರಡಿ ಸಂಗಣ್ಣವರು ಮಾತ್ರ ಬೇಕು, ಸಂಘಟನೆಯಲ್ಲಿ ಏನು ಪಾತ್ರ ಇಲ್ಲ ಕರಡಿ ಸಂಗಣ್ಣ ಮಾತನ್ನು ಹೇಳಿದ್ದಾರೆ. ನಾನು ಹೇಳ್ಬೇಕಾಗಿದ್ದವ್ರಿಗೆ ಇವತ್ತೇನಂದ್ರೆ, ಇವರು ಏನಿವತ್ತ ex MP ಇವತ್ತ ನಮ್ಮ ಪಾರ್ಟಿಗೆ ಬಂದಾಗ ನನಗೆ ಒಂದು ಕಾಲ್ ಮಾಡಲಿಲ್ಲ, ಪಾರ್ಟಿಯವರು ನನಗೆ ಕಾಲ್ ಮಾಡಲಿಲ್ಲ. ಕರಿಯಪ್ಪ ಅವರು ಮೊನ್ನೆ ಟಿಕೆಟ್ ಪಡ್ಕೋತಾರೆ, ಪಾರ್ಟಿಯವ್ರದ್ದು ನನಗೆ ಕಾಲಿಲ್ಲ, ಫೋನ್ ಕಾಲು, ಅಭ್ಯರ್ಥಿಯವ್ರದ್ದು ಕಾಲಿಲ್ಲ. ಆದರೂ ಇವತ್ತು ಪಕ್ಷದಲ್ಲಿ ಇದ್ದೀವಿ, ಇವೆಲ್ಲ ನಾವು ನುಂಗ್ಕೋಬೇಕಾದ ಸ್ವಾಭಿಮಾನ ನಮಗೆ, ನಮ್ಮ ಸ್ವಂತಕ್ಕಾಗಿ ಪ್ರೆಸ್ಟೇಜನ್ನು ಇಟ್ಕೋಬಾರ್ದು, ಪಕ್ಷವನ್ನು ಕಟ್ಟಬೇಕಾಗ್ತದೆ. ಈ ಜಗತ್ತು ಮೆಚ್ಚಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿಯನ್ನ ನಾವೆಲ್ಲ ಗುರಿಯಾಗಿ ಇಟ್ಕೊಂಡಿದ್ದೇವೆ. ಅದಕ್ಕೇನು ಹೇಳ್ತಾರೆ, ಒಂದು ಪದಗ್ರಹಣ ಆಯ್ತು, ಅನ್ಮೇಶ್ ನಮ್ಮ ಸಾಲ್ಗೊಂದು ಇಲ್ಲೇ ಇದ್ದಾರೆ ಒಬ್ಬರು, ಅವ್ರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಹೆಸರು ಹೇಳಿದ್ರೆ ಅದು ಅವರಿಗೆ ಮೈ ಮೇಲೆ ಪೆಟ್ಟು ಬಿದ್ದಂಗೆ ಆಗ್ತದೆ. ಒಬ್ರು ಹೇಳಿದ್ರಂತ, ಅವ್ರ ಹತ್ರ ಹೋದ್ರೆ ಬೈಸ್ಕೊಂಡು ಬರ್ಬೇಕು, ನಮ್ಮ ಮರ್ಯಾದೆ ಕಳ್ಕೊಂಡ್ ಬರ್ಬೇಕು ಅಂತ. ಇನ್ನೊಬ್ರೊಬ್ರು ನಮ್ಮ ಸ್ನೇಹಿತರವ್ರು ಮಂತ್ರಿಗಳಾಗಿ ಕೆಲಸ ಮಾಡ್ತಕ್ಕಂಥವ್ರು, ಹಾಗಿದ್ರೆ ಅಲ್ಲಿ ಯಾಕೆ ಹೋಗ್ಬೇಕಂತೇಳಿ ಹೇಳ್ತಾರೆ. ಯಾರನ್ನ ಸ್ನೇಹಿತರು ಅನ್ಬೇಕು, ಯಾರನ್ನ ವೈರಿ ಅನ್ಬೇಕು ರಾಜಕಾರಣದಲ್ಲಿ ಅರ್ಥ ಆಗ್ತಾ ಇಲ್ಲ. ಇನ್ನೊಬ್ರು ಹೇಳಿದ್ರಂತ, ಹಂಗಾದ್ರೆ ಗೆಲುವು ನೀವು ಗೆಲ್ತೀರೇನಂತ ಕೂಡ ಪ್ರಶ್ನೆಗಳು ಹಾಕೊಂಡಿದ್ದಾರೆ ಅವರವರೇ.
ಪ್ರಶ್ನೆ ಹಾಕೊಂಡಾಗ ಕೊನೆಗೆ ಏನಾಗಿದೆ, ಆಯ್ತು ನೀವು ನಮಗೆ ಹಿತೈಷಿಗಳಂತವ್ರು ಇರ್ತಾರಲ್ಲ, ಅಲ್ಲಿ ಕೂಡ ಹಿತೈಷಿಗಳಿರ್ತಾರೆ, ವಿರೋಧದ ಬಣ ಒಂದ್ ಕಡೆ ಇದ್ರು ಕೂಡ ಹಿತೈಷಿಗಳಿರ್ತಾರೆ ಆ ಗುಂಪಿನಲ್ಲಿ. ಯಾರ್ಯಾರು? ಶಿವರಾಜ್ ಪಾಟೀಲ್ ರಾಯಚೂರು ML ಅವರು ಅಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷರು ರಾಯಚೂರು ಜಿಲ್ಲೆಯವರು. ಇನ್ನೊಬ್ಬ ನಾಯಕ ಮಾಜಿ MLA Pratap Patil, ಅದರ ಜೊತೆಗೆ ಪರಣ್ಣವರು, ಇವರೆಲ್ಲರೂ ಕೂಡ ಎಲ್ಲ ಅವ್ರನ್ನ ಭೇಟಿ ಆಗ್ತಕ್ಕಂಥದಕ್ಕೆ ನಾವು ಮೊದಲು ಎಲ್ಲಿದ್ದಾರೆ ಪತ್ತೆ ಮಾಡೋಣ ಅಂತೇಳಿ ತಿಳ್ಕೊಂಡ ಕಾಲ್ಗಳನ್ನು ಮಾಡಿದ್ರು. ಫೋನ್ ಕಾಲ್ಗಳು ಬಂದು ನಾನು ಬೇರೆ ಕೆಲಸಕ್ಕೆ ಗದಗಿನ ಹತ್ರ ಅಂತ ನಮ್ಮ ಬಳಗದವರು ಅದಾರ ಮಾನೆ ಅಂತೇಳಿ ಅವ್ರ ಕೆಲಸ ಇತ್ತು, ಅಲ್ಲಿ ಹೋಗಿದ್ದು. ಹಂಗಾಗಿ ನಾನು ಬರ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ನಾನು ನಮ್ಮ ರಾಜಶೇಖರ್ ಅಂಥೇಳಿ ಇವತ್ತು ನಮ್ಮ ಸಿಂಧನೂರಿನ ಒಬ್ಬ ನಾಯಕ, ನಮ್ಮ ಕೆಲಸ ಕಾರ್ಯಗಳೇನಾಗಿದಾವಲ್ಲ, ಭಾಳಷ್ಟು ಕೆಲಸ ಕಾರ್ಯಗಳಾಗಿದಾವಲ್ಲ. ರಾಜಶೇಖರ್ ಪಾಟೀಲ್ ಇವತ್ತು ನನ್ನ ಪ್ರತಿಯೊಂದು ಫೈಲನ್ನು ಇವತ್ತು ತಾನು ರಾಯಚೂರಿನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪೆಂಡಿಂಗ್ ಇರ್ಬೋದು, ಬೆಂಗಳೂರಿನಲ್ಲಿ ಪೆಂಡಿಂಗ್ ಇರ್ಬೋದು. ಇವತ್ತ ಏನಂದ್ರೆ ಸೆಲ್ಫ್ ಇವತ್ತು ಇಂಟ್ರೆಸ್ಟ್ ತಗೊಂಡು ಇವತ್ತು ವಿತೌಟ್ ಇವತ್ತು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದ ಕೆಲಸ ಮಾಡತಕ್ಕಂಥವ್ರು ಯಾರಂದ್ರೆ ರಾಜಶೇಖರ್ ಪಾಟೀಲ್ ಸಿಂಧನೂರು. ನಾನು ನೆನಪಿಸ್ತೇನೆ. ಅದ್ರ ಜೊತೆಗೆ ನಮ್ಮ PS personal secretary ಆದಂಥವ್ರು, ಆಪ್ತ ಸಹಾಯಕರ ಅಂತ ಶ್ರೀನಿವಾಸ್ ಜೋಶಿ ಅವರು, ಈಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರು, ನಮ್ಮ ಗನ್ಮೆನ್ ಇಬ್ಬರು ಭೀಮನಗೌಡ ಇರ್ಬೋದು, ವಿಜಯ್ ಇರ್ಬೋದು, ನನ್ನ ಏನಿವತ್ತ ಚಾಲಕ ಏನಿವತ್ತ ಸಾರಥಿ ಅಂತ ಕರಿತೀವಲ್ಲ ನಮ್ಮ ಕೃಷ್ಣ, ನಮ್ಮ ರೆಡ್ಡಿ ಇರ್ಬೋದು, ನಮ್ಮ ವೀರಯ್ಯಜ್ಜ ಇರ್ಬೋದು, ಇದು ಎಲ್ಲ ಪಡೆಯಿಂದ ಇವತ್ತು ನನಗೆ ಒಂದು ಹೆಸರು ಬಂದಿದೆ ಅಂತೇಳಿ ಕೂಡ ನಾನು ಭಾವಿಸ್ತೇನೆ. ಅವ್ರು ನನಗೆ ಫೋನ್ ಮಾಡಿದ್ರು, ರಾಜಶೇಖರ್ ಪಾಟೀಲ್ ಅನ್ಎಕ್ಸ್ಪೆಕ್ಟೆಡ್ ಕುಷ್ಟಗಿಯಲ್ಲಿ ಸಿಕ್ಕಾರೆ ಇವರಿಗೆ. ಅವ್ರು ಫೋನ್ ಮಾಡಿದ ಮೇಲೆ ನಾನು ಫೋನ್ ಕಾಲ್ ರಿಸೀವ್ ಮಾಡಿದೆ. ಯಾಕೆ ಪಾಟೀಲ್ ಯಾಕೆ ಫೋನ್ ಮಾಡಿದ್ರಿ ಅಂತ. ಇಲ್ಲ, ಅವರು ಎಷ್ಟೊತ್ತಾದರೂ ನಿಮ್ಮನ್ನ ಭೇಟಿ ಆಗ್ಬೇಕಂತ ಇದು ಮಾಡ್ತಿದ್ದಾರೆ ಶಿವರಾಜ್ ಪಾಟೀಲ್ರು ಮತ್ತು ಪ್ರತಾಪ್ ಪಾಟೀಲ್ರು ಪರಣ್ಣವ್ರು ಅಂತ ಹೇಳಿದ್ರು. ಸರಿ, ನಾನು 6, 6:30ಗೆ ನಮ್ಮ ಮನೆಗೆ ಬರಬೇಡ್ರಿ, ಯಾಕಂದ್ರೆ ಯಾರು ಬಂದ್ಬಿಡ್ತಾರೆ, ನಮ್ಮ ಬೀಗರು ಕಣಿವೆಯವ್ರ ಮನೆಗೆ ಬರ್ರಿ, ಅಲ್ಲಿ ಇರ್ತೇನೆ ಅಂತ ಹೇಳಿದ್ವಿ. ಆ ಕಣಿವೆಯವ್ರ ಮನೆಗೆ ಎಲ್ಲ ಕೂತಿದ್ವಿ, ಬಂದ್ರು ಅಲ್ಲಿ ಇಬ್ಬರು ಬಂದರು, ಯಾರು ರಾಜಶೇಖರ್ ಪಾಟೀಲ್ ಬಂದರು, ಶಿವರಾಜ್ ಬಂದರು, ಪ್ರತಾಪ್ ಪಾಟೀಲ್ ಕೂಡ ಬಂದರು. ಎಲ್ಲ ವಿಚಾರಗಳನ್ನು ಅವ್ರ ಮುಂದೆ ಇವತ್ತು ಪ್ರಸ್ತಾಪ ಮಾಡಿದ್ದೆ. ಮಾಡಿದ ಮೇಲೆ ಅವೆಲ್ಲವೂ ಪದೇ ಪದೇ ಹೇಳ್ತಾ ಹೋದ್ರೆ ಅದು ಸರಿ ಅನ್ಸಂಗಿಲ್ಲ ಒಬ್ಬ ಹಿರಿಯ ರಾಜಕಾರಣಿಗೆ. ಶಿವರಾಜ್ ಪಾಟೀಲ ಇಲ್ಲ, ನಾನು ಇವತ್ತು ಬೆಂಗಳೂರಿಗೆ ಹೋಗ್ತೇನೆ, ನಾನು ಪ್ರಸ್ತಾಪ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಪ್ರತಾಪ್ ಪಾಟೀಲರು ಅವರಿಬ್ಬರು ಕೂಡ. ಇವೆಲ್ಲ ವಿಚಾರಗಳನ್ನು ಕೂಡ ಒಂದು ಕಡೆ ಇಡೋಣ. ಮತ್ತು ಹೀಗೆ ಬಂದಿರತಕ್ಕಂಥ ಎಲ್ಲ 8 ಕ್ಷೇತ್ರದ ಏನು ನಾಯಕರು ಬಂದಿದ್ದೀರಲ್ಲ, ಯುವ ನಾಯಕರು ಬಂದಿದ್ದೀರಿ, ಹಿರಿಯರು ಬಂದಿದ್ದೀರಿ, ಅನ್ಯಾಯ ಆಗಿದೆ, ಟಿಕೆಟ್ ಬದಲಾವಣೆ ಆಗಬೇಕನ್ನೋದು ಮೊದಲನೇ ಇವತ್ತಂದ್ರೆ ಬಲವಾದ ಒಂದು ಕೂಗನ್ನು ತಾವು ಎತ್ತಿದ್ದೀರಿ.
ಹಲೋ,
ಇನ್ನೊಂದು ಅಲ್ಲಿ ಇಲ್ಲಿ ಕೂಡ ಇವತ್ತ ಬಹಳಷ್ಟು ಮನಸ್ಸಿಗೆ ನೋವಾಗಿರ್ತಕ್ಕಂಥವ್ರು, ಗಾಯ ಆಗಿರ್ತಕ್ಕಂಥವ್ರು ಏನು ಹೇಳಿದರೆ ಪಕ್ಷೇತರ ಅಭ್ಯರ್ಥಿ ಆಗ್ರಿ ಅಂತ ಕೂಡ ಹೇಳಿದ್ದಾರೆ.
ಕೊಪ್ಪಳ. ಇಲ್ಲ.
ಹಾಗಾಗಿ ಇವತ್ತ ಏನು ವಿಚಾರಗಳು ಬಂದಿವೆ, ಅನಿಸಿಕೆಗಳು ಬಂದಿವೆ, ನಿಮ್ಮ ಸಲಹೆ ಏನು ಬಂದಿದೆಯಲ್ಲ, ಎಲ್ಲದನ್ನು ಕೂಡ ಇಲ್ಲೇನು ಮೇಲಿರ್ತಕ್ಕಂಥವ್ರೆಲ್ಲರೂ ಕೂಡ ನಾನು ಒಬ್ಬನೇ ಅದನ್ನು ನಿರ್ಣಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರೆಲ್ಲರ ಜೊತೆ ನಾನು ಆಮೇಲೆ ಚರ್ಚೆ ಮಾಡ್ತೀನಿ. ಮತ್ತು ಇದ್ರ ಜೊತೆಗೆ ಟಿಕೆಟು ಸಿಗ್ತಕ್ಕಂಥದ್ದು ಸಿಗ್ಲಿಕ್ಕಿಲ್ಲ, ಸಿಗ್ತದ ಅಥವಾ ಏನಾಗ್ತದೆ ಅನ್ನೋದನ್ನು ಭವಿಷ್ಯದ ಬಗ್ಗೆ ನಾನು ಈಗಲೇ ಹೇಳಕ್ಕೆ ತಯಾರಿಲ್ಲ. ಒಂದು 2-3 ದಿವಸದಲ್ಲಿ ನಾಯಕರು ಕರೆಸ್ಕೋಬೋದು ಅಥವಾ ಬಂದ್ರೆ ಇಲ್ಲೇ ಬರ್ಬೋದು ಎಲ್ಲರೂ. ಇವತ್ತು ನಾನು ಟಿಕೆಟ್ ತಪ್ಪಿದ ನಂತರ 2 ದಿವಸ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ನಮ್ಮ ದೇಶದ ಏನಿವತ್ತ ಪ್ರಧಾನಮಂತ್ರಿ, ಜಗತ್ತು ಮೆಚ್ಚಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿ ಇದರಲ್ಲ, ಆ ನರೇಂದ್ರ ಮೋದಿಯವರ ಒಬ್ಬ ಅಭಿಮಾನಿ ನಾನು. ನನಗೆ ಟಿಕೆಟ್ ತಪ್ಪಿದ್ರು ಕೂಡ ನಾನು ನೋವಿರಲಿಲ್ಲ. ಅದರ ಸರ್ಕಾರಿ ಕಾರ್ಯಕ್ರಮಗಳನ್ನ ಸಿಂಧನೂರಿಗೆ ನನ್ನ ಕನಸೇನಿತ್ತು, ಟ್ರೈನ್ ಬಿಡಿಸ್ಬೇಕಾಗಿತ್ತು. ಕಾರಣಾಂತರದಿಂದ ಅದು ಟೆಕ್ನಿಕಲಿ ಪ್ರಾಬ್ಲಮ್ ಆಯ್ತು. ಆ ಬ್ರಿಡ್ಜ್ಗಳು ಡಿಸೈನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬ್ರಿಡ್ಜ್ ಏನು ಕೊಟ್ಟಿರ್ತಕ್ಕಂಥ ಪ್ರಪೋಸಲ್ ಅನ್ನ ಇವರು ಇಂಜಿನಿಯರ್ ಫಾಲೋಅಪ್ ಮಾಡಿಲ್ಲ ಅಂತೇಳಿ 20 ದಿವಸ ಅದು ವಿಳಂಬ ಆಯ್ತು. ಆಮೇಲೆ ರಟ್ಟಿಬಾಯಿ ಮಾಡಿದ್ರು, ಒಂದು ಲಾಸ್ಟ್ ದಿವಸ ಅದಕ್ಕೆ ಪರ್ಮಿಷನ್ ಸಿಕ್ತು. ಬಹಳ ದಿವಸದ ಕನಸಿನ ಒಂದು ಯೋಜನೆ. ನಾನು ಮೊದಲು 94ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪಕ್ಷೇತರ ಅಭ್ಯರ್ಥಿ ಆಗಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಸಂದರ್ಭ. ಮಾನ್ಯ ರಾಯರೆಡ್ಡಿ ಸಾಹೇಬರು ಸಂಸದರು, ದೇವೇಗೌಡ ಸಾಹೇಬರು ಪ್ರಧಾನಮಂತ್ರಿಗಳಾಗಿದ್ದರು. ಸರ್ವೆ ಕಾರ್ಯಕ್ಕೆ ಇವತ್ತ ಮಂಜೂರಾತಿಯನ್ನ ಅವತ್ತೇನು ಪಡ್ಕೊಂಡಿದ್ರು ರಾಯರೆಡ್ಡಿ ಅವರು, ಮತ್ತು ಆ ಸರ್ವೆ ಕಾರ್ಯವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಏನಿವತ್ತ ದೇವೇಗೌಡರನ್ನ ನಾನು ಹೃತ್ಪೂರ್ವಕವಾಗಿ ಇವತ್ತು ಅಭಿನಂದಿಸ್ತೇನೆ. ಆದರೆ ಕಾರಣಾಂತರದಿಂದ ನೀವೆಲ್ಲ ನೋಡಿದಿರಿ, 16-15 ವರ್ಷ ಕಳೆದ್ರು ಕೂಡ ಏನೂ ಪ್ರೋಗ್ರೆಸ್ ಆಗಲಿಲ್ಲ. ಹಾಗಾಗಿ ಮೋದಿಯವರ ಮಾತನ್ನ ಪದೇ ಪದೇ ಹೇಳ್ತೀನಿ ನಾನು, ಅಭಿವೃದ್ಧಿಗೋಸ್ಕರ ಮಾತನ್ನ ಹೇಳಲೇಬೇಕಾಗುತ್ತೆ. ಯಾರು ಅಭಿವೃದ್ಧಿ ಪರವಾಗಿದ್ದಾರಲ್ಲ ಅವರಿಗೆ ಇವತ್ತು ನಾವು ಗೌರವಿಸ್ತಕ್ಕಂಥದ್ದು ಆಗ್ಬೇಕು. ಮೋದಿಯವರು ಏನ್ ತೀರ್ಮಾನ ಮಾಡಿದ್ರು, 14ರ ನಂತರ ಯಾವ ಯೋಜನೆಗಳು ಮಂಜೂರಾಗಿವೆ, ಮಂಜೂರಾದಂಥ ಯೋಜನೆಗಳನ್ನ ಕಾರ್ಯಗತ ಮಾಡಬೇಕು, ಲೋಕಾರ್ಪಣೆ ಮಾಡ್ತಕ್ಕಂಥ ನಿಲುವನ್ನ ತಾಳಿದ್ರಲ್ಲ, ಆ ಹಿನ್ನೆಲೆಯಲ್ಲಿ ಇವತ್ತು ಸಿಂಧನೂರಿಗೆ ಟ್ರೈನ್ ಬರ್ತಕ್ಕಂಥದ್ದಾಗಿದೆ. ಸಿಂಧನೂರು ಜನ ಬಹಳ ಖುಷಿ ಪಟ್ರು, ಹೇಳ್ತಿದ್ರು ಅವರು, ನಮ್ಮ ನಾಯಕರು ಬಂದಿದ್ದಾರೆ, ಇಲ್ಲೇ ಬಂದಿದ್ದಾರೆ, ದೇವೇಂದ್ರಪ್ಪ ನಾಯಕರು, ನಮ್ಮ ರಾಜಶೇಖರ್ ಪಾಟೀಲ, ಬಹಳ ಜನ, ನಮ್ಮ ಅನ್ವೇಷ್ ಸಾಲ್ಗುಂದ ಮತ್ತು ನಿರ್ಪಾದಿ, ಬಹಳ ಜನ ಇವತ್ತು ರಾಮನಗೌಡರು ನ್ಯಾಯವಾದಿಗಳು, ಬಹಳ ಜನ ಏನಂತಂದ್ರೆ ಅಭಿವೃದ್ಧಿ ಪರ ಇರ್ತಕ್ಕಂಥವ್ರು ಬಂದಿದ್ದಾರೆ. ಒಂದು ಕಡೆ ಪಕ್ಷ ನಿನ್ನೆ ಒಂದು ಮಾತನ್ನ ಮಾತಾಡಿದ್ದಾರೆ ಪಕ್ಷದವರು, ಏನಂದ್ರೆ ಯಾರು ಪದಾಧಿಕಾರಿಗಳಿದ್ದಾರೆ ನಾಳೆ ಕರಡಿ ಸಂಗಣ್ಣವರ ಬೆಂಬಲಿಗರ ಸಭೆಗೆ ಹೋದ್ರೆ ನಿಮ್ಮ ಮೇಲೆ ಇವತ್ತು ಕ್ರಮ ಕೈಗೊಳ್ತೀವಿ ಅಂತ ಮಾತನ್ನ ಹೇಳಿದ್ದಾರೆ. ನಾನು ಕೇಳ್ತೀನಿ ಅವ್ರಿಗೆ, ನೀವು ಕ್ರಮ ಕೈಗೊಂಡ್ರೆ ನಿಮ್ಮ ಬಿಜೆಪಿ ಖಾಲಿ ಆಗ್ತದೆ. ಖಾಲಿ ಆಗ್ತಕ್ಕಂಥ ಪಾರ್ಟಿ ಬೇಕಾದ್ರೆ ಕ್ರಮ ಕೈಗೊಳ್ರಿ, ಯಾಕಂದ್ರೆ ಪವರ್ ಅಂದ್ರೆ ಅದು ಬಹಳ ದೊಡ್ಡ ಶಕ್ತಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.